ಸ್ವತಃ ನನ್ನ ಚಿಂಚಲಿ ಮಾಯಕ್ಕ ಗಣಸರಗತ್ಲೆ ಮೋತಿ ಮೇಲೆ ಮೀಸಿ ತೊಟ್ಟ ನಿಮ್ಮ ದೈತನ ಸಂಹಾರ ಮಾಡ್ಯಾಳು ನನ್ನ ಚಿಂಚಲಿ ಮಾಯಕ್ಕ.
ಏನ್ ಮಾಡ್ಯಾಳು? ಹೌದೌದು.
ಸದ್ದ ಮೋತಿ ಮೇಲೆ ಮೀಸಿದಾವ.
ಹಾ ಅದಾವ್ರಲೇ.
ಅಪ್ಪನ ಬೆಳೆಸಲಕ್ಕ ಬಂದಿ, ನಿಮ್ಮ ಅಪ್ಪಗೆ ಯಾವ ಮೂಲ್ಯಾಗ ಮೀಸಿದಾವ ತೋರ್ಸ.
ಯಾವ ಗಂಡ ದೇವ್ರಿಗೆ ಮೀಸಿ ಅದಾವ ಹೇಳು.
ಈ ಇಂದ್ರಾತು ಕಂದ್ರಾತು ಚಂದ್ರಾತು ಇವ್ರು ಬರಬೇಡ.
ಹಾ ಹಾ
ಅಪ್ಪ ಪರಮಾತ್ಮ ಹೇಳಿದಿ, ಪರಮಾತ್ಮಗ ಮೀಸೆ ಎಲ್ಲಿದಾವ ನನಗೆ ಅದು ಬೇಕಾಗ್ಯದ.
ಹ್ಞೂ, ಎಲ್ಲಿ ಹೋಗಿ ಅವನ್ ಮೀಸಿ?
ಯಾನ ತಳ ಹಿಡ್ಕೊಂಡ ಇಲ್ಲೋ ಏನ್ ಯಾರಿಗೆ ನಡಬಾರಕ ಬಾಡಿಗೆ ಅದು ಕೊಟ್ಟ. ಏದನ್ನೆಲ್ಲ ನಾವು ಅಳೆಯೋದಕ್ಕ ತಿಳಿದಳೆದು ಉಳಿದು ಮನ ಮೈಲಿಗೆ
ಆಳುವುದ ಒಯ್ದ ಮನ ಮೈಲಿಗೆ ತೊಳೆದವಸೆ ಕೆಲಸಕ್ಕೆ ತೊಳೆದವಸೆ
ಹೊಳಿದರ ಸಮ ಬೇಕು ಮೋಕ್ಯ.
ಬೇಕ ಮೋಕ್ಯ.
ಕಂದ ರಾಜು ಕಾಶಿಮಂತಾರೋ ಈ ಜನ್ಮ ವ್ಯರ್ಥ ನೀನು ಕಳಿ
ಸೀಮಾಂತಾರ ಕಾಳಿ ಬಾರದೆ ಮನೆಯಲ್ಲಿ ದೇವರಿದ ಮರತ ಹೊರಗ ಹುಡುಗಿ
ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಸಿಗಬಾವದೋ ಆಗಿಯಗ ಗಾಗಿಯಗ. ಬಾಗಣರಾಜ ಸದಾ ನಿನ್ನ ಪೂಜೆ
ಆ ಓಂ ಗಣರಾಜ ಸದಾ ನಿನ್ನ ಪೂಜೆ ಅಂತ ಹೇಳತ್ತಾರು.
ಹೇಳತ್ಯಾರ ಹೇಳತ್ಯಾರ ಹೇಳಿ ಮಾಸ್ತರ.
ಏನ್ ಮಾಡ್ಯಾರು?
ಇರ್ಲಿ, ಈಗ ಗಣಪತಿ ಮುಂದೆ ಎಲ್ಲಾ ಥರ ಚೀಸ್ ಇಡ್ತಾರ.
ಹಾ ಇಡ್ತಾರ್ಲೆ.
ಯಾಕಂದ್ರೆ ಕಲಿಯುಗದಾಗ ಸತತ ನಡ್ಕೋತ ಬಂದ ಮಾತದ.
ಹಾ ಐತೈತ್ರಲೆ.
ಹಣ್ಣ ಹಂಪಲ ಮೋದಕ ಎಲ್ಲ ಥರ ಹೂವ ಕರಕಿ ಕಣ್ಣಿಗೆ ಎಲ್ಲ ಇಡ್ತಾರ.
ಹಾ ಇಡ್ತಾರು.
ಈ ಹಣ್ಣ ಹಂಪಲ ಮೋದಕ ಇವು ಬಾಳೆಹಣ್ಣ ಕರಿಗಡಬ ಎಲ್ಲ ಇಡ್ತಾರೋ. ತಿತ್ತಾನು ಒಪ್ಕೊಂಡು ಇಡ್ಲಿ.
ಹಾ ಹಾ
ಒಳಗೊಂದೆರಡು ಚೀಸ್ ಇಡ್ಲತ್ತಾರಲ್ರಿ.
ಹಾ ಏನಿಲ್ಲತ್ತಾರು?
ಕರಿಕಿ ಉತ್ತರನೇ ಇಡ್ತಾರೆ ಇವ್ರ ಅಪ್ಪನ ಮುಂದೆ.
ಹಾ ಇಡ್ತಾರ್ಲೆ.
ನಮ್ಮ ಕಡೆ ವಿಶೇಷ ಕರಿಕಿ ಉತ್ತರ ಇನ್ನು ನಮ್ಮ ಮನ್ಯಾಗ ದನಗಳು ತಿಂತಾವ್ರಿಪ್ಪ.
ಹಾ ಹಾ
ಇವ್ರ ಅಪ್ಪನ ಮುಂದೆ ಇಡ್ಬೇಕಾದ್ರೆ ಇವೇನ ದನ ಅದ ನನ್ನ ತಿಲ್ಲಾಕದನ್ನೆಲ್ಲ.
ಹಾ ಬೇಕಲ್ಲ.
ಇವನ ಮುಂದೆ ಯಾಕೆ ಕರಿಕಿ ಉತ್ತರಾಣಿ?
ಹೌದೌದು.
ಏನು ಕಾರಣಕ್ಕೇನು ಅಂತ ದಗದ ಮಾಡಿ ಬಂದಿದ್ ನಿಮ್ಮ ಅಪ್ಪ ಹಂತರ ಹಾಕವ್ರಿದ್ರ ಅವನ ಮೈ ಮೇಲೆ.
ಹಾ ಹಾ
ಕರಿಕಿ ಉತ್ತರಾಣಿ ಇವನ ಮುಂದೆ ಯಾಕ?
ಹಾ ಯಾಕ?
ಮತ್ತ ಮೇಲಾಗಿ ಮ್ಯಾಲ ಮುಖ ನೋಡ್ತೀಯ ಕಬ್ಬ ಹೊಡಿಬೇಕ, ಶರೀರ ನೋಡ್ತೀಯ ಅನ್ನ ಉಣಬೇಕ.
ಏನಾತ್ರಿ? ಹೌದೌದು. ಹಾ ಹಾ
ಅನ್ನ ಉಣ್ತೀಯ ದೌಡಿಗೆ ಈಡಾಗಂಗಿಲ್ಲ, ಕಬ್ಬ ಹೊಡಿತೀಯ ಶರೀರಕ್ಕೆ ದಕ್ಕಂಗಿಲ್ಲ.
ಈಡಾಗಂಗಿಲ್ಲ. ಹೌದೌದ.
ಏನು ತಿತ್ತ ನೀವು ಗಣಪತಿ ಕಂಬೋಗಿ ಗಣಪತಿ ಏನು ತಿತ್ತೀರಿ ಹೊಟ್ಟಿಗೆ?
ಹಾ ಬೇಕಲ್ಲ. ಹಾ ಹಾ ಬೇಕ್ರಲ್ಲ.
ನೋಡು ಏನು ಹೇಳ್ತಾರ ಬಂದು.
ಹಾ
ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ತಾಯಿಯ ನಿನ್ನ ನಂಬಿಯ ದನ್ನೇಳ ಏ.
ಹೇ ದೇವಿಯ ನಿನ್ನ ನಂದೆಯ ಧರಣೆ ರಾಧೇನೋ ತಾಯಿ ನಿನ್ನ ನಂದಿ ಧರಣೆ
ಏ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ತಾಯಿ ನಿನ್ನ ನಂಬಿ ಧರಣೆ ಲಾದೇನೋ. ಆ
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಜಗದ ದಾರಿಯೇ ಹರಿಯೇ, ಜಗದ ದಾರಿಯೇ, ಜನನಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ನಿನ್ನ ನಂಬಿಯ ಧರಣೆ ಹೇ ದೇವಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ತಾಯಿ ನಿನ್ನ ನಂಬಿ ಧರಣೆ ಲಾದೇನೋ. ಆ
ಏ ಹೇ ದೇವಿಯ, ಏ ಲಕ್ಷ್ಮಿಯ, ಏ ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ, ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ,
ನಿನ್ನ ನಂಬಿಯ ಧರಣೆ ಹೇ ದೇವಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ತಾಯಿಯ ನಿನ್ನ ನಂಬಿ ಧರಣೆ ಲಾದೇನೋ.
ಧನ್ಯೇಳ. ಏ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ಹೇ ದೇವಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ತಾಯಿಯ ನಿನ್ನ ನಂಬಿಯ ಧರಣೆ ಲಾದೇನೋ. ಆ
ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿ, ಏ ಶಂಕರಿ ನಿನ್ನ ನಂಬಿಯ ಧನ್ಯೇಳ, ಆ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ.
ಹಿಮಲವೇ ಕರಿಯೇ ಕರಿಯೇ ಹಿಮಲವೇ ಕರಿ, ಆ ಶಂಕರ ನಿನ್ನ ನಂಬಿಯ ಧರಣೆ ಲಾದೇನೋ, ನಂಬಿಯ ಧರಣೆ ಹೇ ದೇವಿಯ ನಿನ್ನ ನಂಬಿಯ ಧರಣೆ ಲಾದೇನೋ, ತಾಯಿ ನಿನ್ನ ನಂಬಿಯ ಧರಣೆ ಲಾದೇನೋ. ಆ
ದೇವಿನ ನಂಬಿದವರು ಭಾಳ ಮಂದಿ ಧನ್ಯ ಆಗ್ಯಾರ.
ಏ ಅದಾರ್ಲೆ?
ಬೇಡಿದವರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ ಅಂದಿ.
ಹೌದೌದು.
ಯಾರಿಗೆ ಏನು ಕೊಟ್ಟ ನೀವು ಪರಮಾತ್ಮ?
ಹಾ ಬೇಕಲ್ಲ.
ಮಾಸ್ತರ್ ವರ್ಷಾತು ನೋಡ್ಲಕತ್ತೀನಿ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹಾ ಏನಾಗ್ತದ? ಹಾ ಇವಂಗೂ ಇಲ್ಲ.
ಯಾಕ?
ಯಾಕ?
ವರ್ಷಾತು ನಿಂದ್ರ ಒಂದ ದೋತ್ರ ಉಡ್ತಾನ ನೀವು, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹಾ ಹಾ
ನಿನ್ನ ಪರಮಾತ್ಮ ಯಾರಿಗೆ ಏನು ಕೊಡ್ತಾನೋ?
ಬೇಕಲ್ಲ ಕೊಟ್ಟದ.
ಅವನ ಮೈ ಮ್ಯಾಗ ಹಾಕೋಲಕ್ಕನ ಒಂದು ಬಟ್ ಅರಿವಿಲ್ಲ, ಸರದ ಕೂತನಂದ್ರಾಗ ಏನು ಜಾಗ ಇಲ್ಲ, ಮೈ ಮೇಲೆ ಹಾಕೊಂಡನಂದ್ರ ಗುಂಜಿ ಬಂಗಾರ ಇಲ್ಲೋ ನಿಮ್ಮ ಅಪ್ಪಗ.
ಅರಿವಿಲ್ಲ, ಜಾಗ ಇಲ್ಲ. ಹೌದೌದ
ಸುಡಗಾಡದೊಳಗ ಬೂದಿ ಹಚ್ಕೊಂಡು ತಿರುಗಾಡ್ತದ ಮೈ ಎಲ್ಲ ನಿನ್ನ ಪರಮಾತ್ಮ.
ಹೌದೌದ್ರಿ.
ನನಗೇನು ಕೊಡ್ತಾ ನೀವು?
ಹಾ ಬೇಕಲ್ಲ.
ಹುಲಿ ಚರ್ಮ ಸುತ್ತಕೊಂಡು ತಿರುಗಲ ಐತಿ, ಮೈ ಮ್ಯಾಗ ಅರಿವಿ ಕಬ್ರಿಲ್ಲ ಇದಕ್ಕೂ, ಇದಕ್ಕೆ ಅರಿವಿ ಕಬ್ರಿಲ್ಲ ಇಲ್ದಾಗನ ಒಂದು ದಗದ ಮಾಡ್ಯಾರಿ ಒಬ್ರು ಋಷಿಗಳ.
ಹೌದೌದ ಏನ್ ಮಾಡ್ಯಾರು?
ಶಾನ್ಯ ಭಾಳ ಅದನ್ರಿ, ನೋಡು ಏನು ಹೇಳ್ತಾನ ಮುಂದಿನ ಸಂದಿಗೆ.
ಹಾ ಹಾ
ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವ ಅನ್ನೋದಾಯ್ತು.
ಹಾ ಹೇಳತಾನು.
ಒಂದಾನೊಂದು ಟೈಮ್ದೊಳಗ ನಿನ್ನ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ.
ಏನಾಗಿತ್ತು? ಹಾ ಬಿದ್ದದ.
ಮೈ ಮ್ಯಾಗ ಒಂದು ಬಟ್ ಅರಿಬಿಲ್ದ ಓಡ್ತಿದ್ದ.
ಹಾ ಹಾ
ಅಂಥ ಟೈಮದೊಳಗ ಪರಮಾತ್ಮಗ ಯಾವ ಋಷಿಗಳು ತಮ್ಮ ಕಮಂಡಲದೊಳಗಿಂದ ನೀರು ಹೊಡೆದಾಗ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ.
ಏನಾತ್ರಿ? ಅವಾಗ
ಅವ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳ್ದಾವತ ಶಾಸ್ತ್ರ ಹೇಳ್ತೈತಿ.
ಹಾ ಹೇಳ್ತದ.
ಆ ಲಿಂಗ ಕಳಿಸಿ ಬಿದ್ದ ಬಳಕ ಹೊಳ್ಳಿ ಅದನ್ನ ಯಾರು ಹಚ್ಚಾರ ಅವಂಗ ಅದ ಲಿಂಗ.
ಏನಾತ್ರಿ? ಹಾ ಬೇಕಲ್ಲ.
ಅದು ಎಲ್ಲಿ ಉಳ್ದೈತಿ? ಏನು ಕೂನಾಗಿ ಉಳ್ದೈತಿ ಈ ಕಲಿಯುಗದೊಳಗೆ.
ಹಾ ಹಾ
ಮತ್ತದ ಲಕ್ಷ್ಮೀ ಜಲಾರಿ ಒಳಗೆ ಬಂದ ತನ್ನ ಠಿಕಾಣ ಊರಬಾರ್ದ. ಇದು ಮೊದಲಿನ ಮಾತು.
ಹೌದೌದು.
ಲಕ್ಷ್ಮೀ ಜಲಾರಿ ಒಳಗೆ ಬಂದದ್ರ ಠಿಕಾಣ ಊರಬಾರ್ದು.
ಊರು ಬಾರ್ದ.
ಸದ್ದ ನೋಡ್ಲಕ್ ಕಣ್ಣಿಗೆ ಅದ್ರ ಯಾಕಂದ್ರೆ ಬ್ಯಾರೆ ಐತಿ ಬಿಡ್ರಿ ಅದು ಯಾವಾರ.
ಹಾ ಹಾ
ನೋಡುನ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ, ಅದನ್ನ ಮುಂದೆ ಯಾವಾಗ ಹಚ್ಕೊಂಡ ಎಂದ ಸುದ್ದಾದ.
ಹಾ ಬೇಕ್ರಲ್ಲ.
ಮೋತಿ ಮ್ಯಾಲ ಮೀಸಿ ದಾಡಿ ಇದ್ರ ಅಟ್ಟ ಪಕ್ಕ ಗಣಸತ್ ಕರಿತಾರ ಅವಂಗ.
ಹಾ ಕರಿತಾರು.
ಮಂದಿನ ಪರಮಾತ್ಮನ ಮೋತಿ ಮ್ಯಾಗ ಮೀಸಿನೂ ಇಲ್ಲ ದಾಡಿನೂ ಯಾರಿಗೆ ಬಾಡಿಗೆ ಕೊಟ್ಟ ನಾನು?
ಹಾ ಬೇಕಲ್ಲ.
ನಾ ಹೇಳೋ ಮಾತಲ್ಲ, ಸದ್ದ ಫೋಟೋದಾಗ ನೋಡ್ಲಕ್ಕಾದ್ರೂ ಸಿಗ್ತೈತಿ.
ಹಾ ಇಲ್ಲ ಇಲ್ಲ ಇವ್ರಿಗೆ ಮೀಸಿ.
ಪರಮಾತ್ಮಗೂ ಇಲ್ಲ ವಿಷ್ಣುಗೂ ಇಲ್ಲ,
ಹಾ ಹಾ ಯಾರಿಗೆ ಇಲ್ಲ ಇವ್ರಿಗೆ.
ನಿನಗ ಇಲ್ಲ. ಖರೆ ಒಂದು ಅವತಾರದೊಳಗ ನನಗ ತೊಟ್ಟು ಹೊಡೆದ ನೋಡ ದೈತನ್ನ.
ಹಾ ಹೊಡೆದರ್ಲೆ.
ನಡಿ ಸದರ ಚಿಂಚಲಿ ಮಾಯಕ್ಕ ನೋಡಕ್ಕೆ.
ಏನಾಗೈತಿ?
ಒಬ್ಬ ದೈತ್ಯ ವರು ಪಡೆದಿದ್ದ.
ಏನತ?
ಹೆಣ್ಣುಮಗಳಿರ್ಬೇಕು, ಮೀಸಿ ತೊಟ್ಟಿರ್ಬೇಕು, ಹಂತಕಿದಿಂದ ನನ್ನ ವಧ ಆಗಬೇಕು.
ಹಾ ಅವಾಗ ಏನಾತು?
ಸ್ವತಃ ನನ್ನ ಚಿಂಚಲಿ ಮಾಯಕ್ಕ ಗಣಸರಗತ್ಲೆ ಮೋತಿ ಮ್ಯಾಲ ಮೀಸಿ ತೊಟ್ಟ ನಿಮ್ಮ ದೈತ್ಯನ ಸಂಹಾರ ಮಾಡ್ಯಾಳು ನನ್ನ ಚಿಂಚಲಿ ಮಾಯಕ್ಕ.
ಏನ್ ಮಾಡ್ಯಾಳು? ಹೌದೌದು.
ಸದ್ದ ಮೋತಿ ಮ್ಯಾಲ ಮೀಸಿದಾವ.
ಹಾ ಅದಾವ್ರಲೇ.
ಅಪ್ಪನ ಬೆಳೆಸಲಕ್ಕ ಬಂದಿ, ನಿಮ್ಮ ಅಪ್ಪಗೆ ಯಾವ ಮೂಲ್ಯಾಗ ಮೀಸಿದಾವ ತೋರ್ಸ.
ಹಾ ಯಾವ ಗಂಡ ದೇವ್ರಿಗೆ ಮೀಸಿ ಅದಾವ ಹೇಳು.
ಈ ಇಂದ್ರಾತು ಕಂದ್ರಾತು ಚಂದ್ರಾತು ಇವ್ರು ಬರಬೇಡ.
ಹಾ ಹಾ
ಅಪ್ಪ ಪರಮಾತ್ಮ ಹೇಳಿದಿ, ಪರಮಾತ್ಮಗ ಮೀಸಿ ಎಲ್ಲಿದಾವ ನನಗೆ ಅದು ಬೇಕಾಗ್ಯದ.
ಹ್ಞೂ ಎಲ್ಲಿ ಹೋಗಿ ಅವನ್ ಮೀಸಿ?
ಯಾನ ತಳ ಹಿಡ್ಕೊಂಡ ಇಲ್ಲೋ, ಏನ್ ಯಾರಿಗೆ ನಡಬಾರಕ ಬಾಡಿಗೆ ಅದು ಕೊಟ್ಟದಿಯೋ.
ಹಾ
ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ತಾಯಿಯ ನಿನ್ನ ನಂಬಿಯ ದನ್ನೇಳ.
ಏ ದೇವಿಯ ನಿನ್ನ ನಂಬೆ ಧರಣೆ ಆದೇನೋ, ತಾಯಿಯ ನಿನ್ನ ನಂಬೆ ಧರಣೆ ಆದೇನೋ. ಆ
ಅಂಬ ಮೃಡಾಣಿಯೇ ಶಾಂಭವ್ಯ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವ್ಯ ಗುಣ, ಏ ರಂಬಿಯ ನಿನ್ನ ನಂಬಿಯ ಧನ್ಯೇಳ, ಆ ರಂಬಿಯ ನಿನ್ನ ಧನ್ಯೇಳ.
ಶಾಂಭವಿ ಗುಣಮಣಿಯೇ ಧಣಿಯೇ ಶಾಂಭವಿ ಗುಣ ಆರಂಭಿಯ ನಿನ್ನ ನಂಬೆ ಧರಣೆ ಲಾದೇನೋ, ರಂಬಿಯ ನಿನ್ನ ನಂಬೆ ಧರಣೆ ಏ ದೇವಿಯ ನಿನ್ನ ನಂಬೆ ಧನ್ಯ ನಾದೇನೋ ತಾಯೇ ನಿನ್ನ ನಂಬೆ ಧನ್ಯ ನಾದೇನೋ. ಆ
ಏ ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ಲಕ್ಷ್ಮಿಯ ನಿನ್ನ ನಂಬಿಯ ದನ್ನೇಳಾದೇನ.
ಏ ದೇವಿಯ ನಿನ್ನ ನಂಬೆ ಧನ್ಯ ನಾದೇನ ತಾಯೇ ನಿನ್ನ ನಂಬೆ ಧನ್ಯ ನಾದೇನ. ಆ
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರಜಾನಿಯನ್ನ ನಂಬಿ ತನ್ನೇಳ, ಆ ಗಿರಜಾನಿಯನ್ನ ನಂಬಿ ತನ್ನೇಳ.
ಆನಂದ ಗಿರಿಯೇ ಹಿರಿಯೇ ಆನಂದದ ಗಿರಿ ಆ ಗಿರಿಜಾ ನಿನ್ನ ನಂಬೆ ಧನ್ಯ ನಾದೇನ ಗಿರಿಜಾ ನಂಬೆ ಧನ್ಯ ಏ ದೇವಿಯ ನಿನ್ನ ನಂಬೆ ಧನ್ಯ ನಾದೇನ ತಾಯೇ ನಿನ್ನ ನಂಬೆ ಧನ್ಯ ನಾದೇನ. ಆ
ಏ ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ತಾಯಿಯ ನಿನ್ನ ನಂಬಿಯ ದನ್ನೇಳ,
ತಾಯೇ ನಿನ್ನ ನಂಬೆ ಧನ್ಯ ಏ ದೇವಿಯ ನಿನ್ನ ನಂಬೆ ಧನ್ಯ ನಾದೇನ
ನಂಬಿಯ ದನ್ನೇಳ, ಆ ತಾಯಿಯ ನಿನ್ನ ನಂಬಿ ದನ್ನೇಳ.
ನಂಬೆ ಧನ್ಯ ನಾದೇನ.
ಆ.